ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ? Welcome back to my channel. ಬನ್ನಿ ಇವತ್ತಿನ aase ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ಕಸ್ತೂರಿ ಮನೆಗೆ ಬಂದಿರ್ತಾಳೆ. ಅದಕ್ಕೆ ಸೂರ್ಯ, ಏನು ಆಂಟಿ ಸಡನ್ನಾಗಿ ಮನೆಗೆ ಬಂದುಬಿಟ್ಟಿದ್ದೀರಾ, ನಮ್ಮ ಮನೋಜ ನೋಡ್ಕೊಂಬಂದ್ರ ಅಂದಕ್ಕೆ, ಇಲ್ಲಪ್ಪ ವಿಷಯ ಇದೆ ಅದಕ್ಕೋಸ್ಕರ ಬಂದೆ ಅಂತಾರೆ. ಏನು ಅದು ವಿಚಾರ ಅಂದಾಗ, ಮನೆಗೆ ದೊಡ್ಡವ್ರನ್ನ ಕರ್ಕೊಂಬಂದಿದ್ದೀನಿ ಅಂತ ಹೇಳಿ ಸೂರ್ಯ ಅಂತಾನೆ. ದೊಡ್ಡವರ ಯಾರದು ಅಂತ ಹೇಳಿದಾಗ ಸ್ವಾಮೀಜಿಯವರು ಬರ್ತಾರೆ. ಇದೇನಿದು ಸ್ವಾಮೀಜಿಯವರು ಬಂದವರೆ ಅಂತ ಅಂದಾಗ, ಯಾರು ಇವ್ರನ್ನ ಕರೆಸಿರೋದು, ಯಾರು ಇವರು ಅಂತ ಕೇಳಿದಾಗ ಕಸ್ತೂರಿ ಹೇಳಕ್ಕೆ ಬರ್ತಾಳೆ. ಅದಕ್ಕೆ ಕಸ್ತೂರಿ ಇದ್ಕೊಂಡು ಏನೇ ಕಳೆದೋಗಿದ್ರು ಹುಡ್ಕೊಡ್ತಾರೆ ಅಂತ ಹೇಳಿ ಕಸ್ತೂರಿ ಅಂತಾಳೆ. ಹೌದಾ, ಆ ಥರ ಕಾಣಿಸ್ತಾ ಇಲ್ವೇ ಅಂತ ಹೇಳಿ ಶ್ರುತಿ ಅಂತಾಳೆ. ಅದಕ್ಕೆ ಸ್ವಾಮೀಜಿಯವರು ನನ್ನ ಹೆಸರು ಅಂಜನಾದ್ರಿ ಕೇರ್ ಆಫ್ ಆಂಜನೇಯ ಸ್ವಾಮಿ ಅಂತ ಹೇಳ್ತಾರೆ. ಹೌದಾ ಅಂತ ಹೇಳಿ ಸೂರ್ಯನು ಸುಮ್ಮನಿರ್ತಾನೆ. ಆಗ ಸ್ವಾಮೀಜಿಯವರು ಮನೆಯೆಲ್ಲ ಹುಡುಕಾಡ್ತಾ ಇರ್ತಾರೆ. ಏನು ನಾವು ಹುಡುಕ್ತಾ ಇದ್ದೀರಾ ಅಂತ ಅಂದಾಗ, ಎಲ್ಲಿ ಕುತ್ಕೊಳ್ಳೋದು ಅಂತ ಹುಡುಕ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾರೆ. ಆಗ ಈ ಕಡೆ ರವಿ ಏನಕ್ಕೋಸ್ಕರ ಇವ್ರನ್ನ ಕರೆದಿರೋದು ಅಂತ ಅಂದಾಗ, ನಾನೇ ಕಣೋ ಕರ್ಕೊಂಬಂದಿದ್ದು, ನಮ್ಮ 30 ಲಕ್ಷ ಕಳೆದೋಗಿದೆಯಲ್ಲ ಅದು ಎಲ್ಲಿದೆ ಅಂತೇಳಿ ಕಂಡುಹಿಡಿಯೋಕ್ಕೆ ಕರ್ಕೊಂಬಂದಿದ್ದೀನಿ, ಇದರಿಂದ ಕಂಡುಹಿಡಿತಾರಂತೆ ಅವರು, ನನಗೂ ಎಲ್ಪ್ ಆಗುತ್ತಲ್ವ, 30 ಲಕ್ಷ ಎಲ್ಲಿದೆ ಅಂತ ಹೇಳಿದ್ರೆ ಸಾಕು ಅಂತ ಹೇಳಿ ಹೇಳ್ತಾರೆ. ಆಗ ಸ್ವಾಮೀಜಿಯವರು ಹುಡುಕ್ತಾ ಇರೋದು ನೋಡಿ ಸೂರ್ಯ, ಏನು ಸ್ವಾಮಿಗಳು ಏನೋ ಹುಡುಕ್ತಾ ಇದ್ದೀರಾ ಅಂದಾಗ, ಇಲ್ಲ ಎಲ್ಲಿ ಕುತ್ಕೊಂಡ್ಲಿ ಅಂತ ಹೇಳಿ ಹುಡುಕ್ತಾ ಇದ್ದೀನಿ ಅಂತ ಹೇಳಿ ಸ್ವಾಮಿಗಳಂತಾರೆ. ಅದಕ್ಕೆ ನಮ್ಮ ತಲೆ ಮೇಲೆ ಬಿಟ್ಟು ಬೇರೆ ಎಲ್ಲಾದರೂ ಕುತ್ಕೋಬೋದು ಅಂತ ಹೇಳಿ ಸೂರ್ಯನೂ ಸಹ ಅಂತ ಇರ್ತಾನೆ. ಅದಕ್ಕೆ ರವಿ ಮತ್ತು ಸೂರ್ಯ, ಒಂದು ನಿಮಿಷ ಇರಿ, ಈ ಮ್ಯಾಟನ್ನು ತೆಗೆದ್ಬಿಡ್ತೀನಿ, ಮನೆಯವರೆಲ್ಲ ಓಡಾಡಿರ್ತಾರೆ, ಇಲ್ಲಿ ಬಂದು ನೀವು ಕುತ್ಕೊಳಕ್ಕಾಗೋದಿಲ್ಲ, ಇದನ್ನು ಎತ್ತಿನ ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿ ಅಲ್ಲಿರೋ ಮ್ಯಾಟನ್ನು ಎತ್ತಿ ಸೈಡಲ್ಲಿ ಹಾಕಿ ಸ್ವಾಮೀಜಿಯವರು ಕುತ್ಕೊಳ್ಳೋಕ್ಕೆ ಜಾಗ ಮಾಡಿಕೊಡ್ತಾರೆ. ಆಗ ಸ್ವಾಮೀಜಿಯವರು ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾರೆ. ಈ ಕಡೆ ಸೂರ್ಯ, ಇದಕ್ಕೂ ಮುಂಚೆ ಇವ್ರು ಏನಾದರೂ ಕಂಡುಹಿಡ್ದಿದ್ದಾರಾ ಆಂಟಿ ಅಂತ ಹೇಳಿ ಕಸ್ತೂರಿ ಆಂಟಿನ ಕೇಳಿದಾಗ, ಕಸ್ತೂರಿ ಆಂಟಿ ಹೌದಪ್ಪ, ನಂದು ಒಂದು ಬಾಕ್ಸ್ ಕಳೆದೋಗಿತ್ತು, ರವೆ ಉಂಡೆ ಬಾಕ್ಸ್ನ ಹುಡ್ಕೊಟ್ಟಿದ್ರು, ಹಾಫ್ ಆನ್ ಅವರಲ್ಲಿ ಹುಡ್ಕೊಟ್ಬಿಟ್ರು ಅಂತ ಹೇಳಿ ಹೇಳ್ತಾರೆ. ಆಗ ಈ ಕಡೆ ರವಿ ಮತ್ತು ಶ್ರುತಿ ಇಬ್ಬರು ತುಂಬಾ ನಗ್ತಾ ಇರ್ತಾರೆ. ಈ ಕಡೆ ಸ್ವಾಮಿಗಳು ಸಹ ಮನೋಜ್ಗೆ, ಏನಪ್ಪ ಇಲ್ಲಿ ದಕ್ಷಿಣೆಯಾಗಿ ಒಂದು 5,000 ಇಡು ಅಂತಾರೆ. ಅದಕ್ಕೆ ಅವ್ರ ಸೂರ್ಯ ಎದ್ಕೊಂಡು 5,000 ನಾವು ಸ್ವಾಮೀಜಿ ದೇಕೋಕೆ ಸ್ಟಾರ್ಟ್ ಆಯಿತು ಅಂತ ಹೇಳಿ ರೇಗಿಸ್ತಾ ಇರ್ತಾನೆ. ನೀ ಸುಮ್ಮನಿರೋ, ನಿನಗೆ ಅದೆಲ್ಲ ಏನೂ ಗೊತ್ತಾಗೋದಿಲ್ಲ ಅಂತ ಹೇಳಿ ಮನೋಜ 5,000 ಕಾಣಿಕೆಯಾಗಿಡ್ತಾನೆ. ಈ ಕಡೆ ಸ್ವಾಮೀಜಿಯವರು ಸಹ ಎಲೆಯಲ್ಲಿ ನೋಡೋದನ್ನು ಸ್ಟಾರ್ಟ್ ಮಾಡ್ತಾರೆ. ನಿಮ್ಮ ದುಡ್ಡೇ ಕಾಣಿಸ್ತಾ ಇಲ್ವಲ್ಲ ಅಂತ ಹೇಳಿ ಅಂತಾರೆ. ಆಗ ದುಡ್ಡು ಕಾಣಿಸ್ತಾ ಇಲ್ವಾ ಅಂತ ಅಂದಾಗ, ಹೌದು, ಸೂರ್ಯ ಎದ್ಕೊಂಡು ದುಡ್ಡು ತೊಗೊಂಡಿರೋರು ಏನೋ ಮಾಡ್ತಾರೆ, ಇಟ್ಕೊಂಡಿರ್ತಾರೆ ಏನೋ ಮರಿ ಹಾಕುತ್ತೆ ಅಂತೇಳಿ ಖರ್ಚು ಮಾಡಿಬಿಟ್ಟಿರ್ತಾರೆ ಕಣೋ ಗುಬ್ಬೆ ಅಂತ ಹೇಳಿ ಸೂರ್ಯ ಅಂತಾನೆ. ಹೌದು, ಅದಕ್ಕೆ ಇಲ್ಲಿ ದುಡ್ಡು ನನಗೆ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಸ್ವಾಮೀಜಿ ಅಂತಾನೆ. ಸ್ವಾಮೀಜಿ ಆ ಥರ ಅಂದಿದ ತಕ್ಷಣವೇ ಈ ಕಡೆ ಮೀನಾ, ಸ್ವಾಮಿ ದುಡ್ಡಿಲ್ಲ ಅಂದರೆ ಅಷ್ಟೋಗಿತ್ತು, ಅಟ್ಲೀಸ್ಟ್ ಅವ್ರ ಅಡ್ರೆಸ್ ಎಲ್ಲಿದ್ದಾರೆ ಅಂತ ಹೇಳಿ ಕಂಡುಹಿಡೀರಿ ಸಾಕು, ನಾವು ಹೋಗಿ ಆರಾಮಾಗಿ ಹಿಡ್ಕೊಬೋದಲ್ಲ ಅಡ್ರೆಸ್ ಗೊತ್ತಾಗ್ಬಿಟ್ರೆ ಅಂತ ಹೇಳಿ ಮೀನಾ ಅಂತಾಳೆ. ಮೀನಾ ಆ ಥರ ಅಂದ ತಕ್ಷಣ ಸೂರ್ಯ ಬೈಕೆ ಸ್ಟಾರ್ಟ್ ಮಾಡ್ತಾನೆ. ಸುಮ್ಮನಿರಮ್ಮ ನೀನು, ಈಗಲೇ 5,000 ತೊಗೊಂಡಿದ್ದಾರೆ, ಇನ್ನು ಅಡ್ರೆಸ್ ಎಲ್ಲ ಕೇಳೋಕೆ ಹೋದ್ರೆ ಇನ್ನೆಷ್ಟು ದೇಕು ಅಂತಾರೆ ಅವರು ಅಂತ ಹೇಳಿ ಸೂರ್ಯ ಅಂತಾನೆ. ಈಗ ಸ್ವಾಮೀಜಿಗಳು ಆಟಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿ ಸೂರ್ಯ ಅಂತ ಇರ್ತಾನೆ. ಅದರ ಅಂದ ತಕ್ಷಣವೇ ಸ್ವಾಮೀಜಿ ಎದ್ದು ನಿಂತ್ಕೊಂಡ್ಬಿಡ್ತಾರೆ. ನಾನು ಬಂದಾಗಿಂದ ನೋಡ್ತಾನೆ ಇದ್ದೀನಿ, ನನಗೆ ತುಂಬ ಅವಮಾನ ಮಾಡ್ತಾ ಇದ್ದೀರಾ, ನಾನು ಯಾವ ಒಂದು ಪೂಜೆನೂ ಮಾಡಲ್ಲ, ಏನೂ ಮಾಡಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಸ್ವಾಮಿಗಳೇ ಸ್ವಾಮಿಗಳೇ ಅಂತ ಹೇಳಿ ಮನೋಜ ಹಿಂದೆನೇ ಹೋಗ್ತಾನೆ. ಈ ಕಡೆ ರೋಹಿಣಿ, ಏನು ಸೂರ್ಯ ಅವರೇ ಸುಮ್ಮನೆ ಇರೋಕ್ಕಾಗೋದಿಲ್ವಾ, ಅನ್ಯಾಯವಾಗಿ ಆ ಸ್ವಾಮೀಜಿಯವ್ರನ್ನ ಓಡಿಸ್ಬಿಟ್ರಲ್ಲ, ನಿಮಗಿದು ಸರಿ ಅನಿಸುತ್ತಾ ಅಂತ ಹೇಳಿ ರೋಹಿಣಿ ಸೂರ್ಯನ ಬೈತಾಳೆ. ಈ ಕಡೆ ಶ್ರುತಿ ರವಿನೂ ಸಹ, ಇದೇನು ರೋಹಿಣಿ ಸುಮ್ಮನಿರಿ ರೋಹಿಣಿ, ಇನ್ನೂ ಇದ್ದಿದ್ರೆ ಇನ್ನೂ ಒಂದು ಸ್ವಲ್ಪ ದುಡ್ಡು ನಿಮ್ಮ ಹತ್ರ ಕಿತ್ಕೊಂಡು ತಿಂದಿರೋರು ಅವರು ಅಂತ ಹೇಳಿ ಈ ಕಡೆ ಶ್ರುತಿ ರವಿನೂ ಸಹ ಅಂತಾರೆ. ಈ ಕಡೆ ಮನೋಜ, ಸುಮ್ಮನಿರೋಲೇ, ನಿನ್ನಿಂದ 5,000 ಹೋಯ್ತಲ್ಲರೋ ನನಗೆ ಅಂತ ಅಂದಾಗ ಸೂರ್ಯ, ನಾನೇನೋ ಮಾಡಿದೆ ನಿನಗೆ ಅಂತ ಹೇಳಿ ಸೂರ್ಯ ಅಂತಾನೆ. ಹೌದು, ನಿನ್ನಿಂದನೇ 5,000 ಹೋಗಿದ್ದು ಅಂತ ಹೇಳಿ ಮನೋಜ ಅಂದಾಗ ಮೀನಾ, ಅವ್ರನ್ನ ಯಾಕೆ ಬೈತಾ ಇದ್ದೀರಾ, ದುಡ್ಡು ಕೊಟ್ಟಿರೋದು ನೀವು, ನೀವು ತೊಗೊಂಡಿರೋದು ಅವರು, ಸೆಂಟ್ರಲ್ ಇವ್ರೇನು ಮಾಡಿದ್ರು ಅಂತ ಹೇಳಿ ಮೀನಾ ಕೇಳ್ತಾಳೆ. ಅದಕ್ಕೆ ಸೂರ್ಯ, ನೀನು ಯಾಕೋ ತಲೆ ಕೆಡಿಸ್ಕೊತೀಯ ಮನೋಜ, ನಾನಿಲ್ಲೇನೋ, ನೀನು ತಲೆ ಕೆಡಿಸ್ಕೊಬೇಡ, ನಿನ್ನ ದುಡ್ಡು ಏನಿದೆಯೋ ನಾನು ಹುಡುಕ್ತೀನಿ, ನಾನು ಕಂಡುಹಿಡಿತೀನಿ, ಸುಮ್ಮನಿರೋ, ಇದೆಲ್ಲ ಯಾಕೋ ಬೇಕು ನಿನಗೆ ಅಂತ ಹೇಳಿ ಸೂರ್ಯ ಅಂತಾನೆ. ಈ ಕಡೆ ರೋಹಿಣಿ, ಏನೂ ಬೇಕಾಗಿಲ್ಲ ಸೂರ್ಯ ಅವರೇ, ನಮ್ಮ ಕೆಲಸ ನಾವೇ ಮಾಡ್ಕೊತೀರಿ, ನಮ್ಮ ದುಡ್ಡು ಕಳೆದೋಗಿರೋದು ನಾವು ಹುಡ್ಕೊತೀರಿ, ಅದರ ಅವಶ್ಯಕತೆ ಏನಿಲ್ಲ, ನಿಮ್ಮ ಸಹಾಯ ನಮಗೇನು ಬೇಕಾಗಿಲ್ಲ ಅಂತ ಹೇಳಿ ರೋಹಿಣಿ ಅಂತಾಳೆ. ಸರಿ ಅಂತ ಹೇಳಿ ಎಲ್ಲರೂ ಮನೆ ಒಳಗಡೆ ಹೋಗ್ಬಿಡ್ತಾರೆ. ಈ ಕಡೆ ಮನೋಜ ಡ್ಯೂಟಿಗೆ ರೆಡಿ ಆಗ್ತಾ ಇರ್ತಾನೆ. ಹಿಂದೆ ಹಿಂದೆ ಬಂದು ರೋಹಿಣಿ ಹಗ್ ಮಾಡ್ಕೊತಾಳೆ. ಹ್ಯಾಪಿ ಬರ್ತ್ಡೇ ಮನೋಜ್ ಅಂದಾಗ, ನನ್ನ ಬರ್ತ್ಡೇ ನಿಂಗೆ ನೆನಪಿದೆಯಾ ರೋಹಿಣಿ, ನಾನೇ ಮರ್ತೋಗ್ಬಿಟ್ಟಿದ್ದೆ ಅಂತ ಹೇಳಿ ಮನೋಜ ಅಂತಾನೆ. ಹೌದು ಮನೋಜ್, ನಿಮ್ಮ ಬರ್ತ್ಡೇ ಅಂತ ಹೇಳಿ ಹೇಗೆ ಮರೆಯೋಕ್ಕಾಗುತ್ತೆ, ನೈಟೇ ವಿಶ್ ಮಾಡ್ತಾಯಿದ್ದೆ, ಬಟ್ ನೀವು ತುಂಬ ನಿದ್ದೆ ಮಾಡ್ತಾಯಿದ್ರಿ, ಅದಕ್ಕೆ ಈಗ ವಿಶ್ ಮಾಡ್ತಾಯಿದ್ದೀನಿ ಅಂತ ಹೇಳಿ ಹೇಳಿದಾಗ, ಡೈಲಿ ನನ್ನ ಬರ್ತ್ಡೇ ಆಗಿದ್ರೆ ಹೇಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತಲ್ವ, ಡೈಲಿ ಈ ರೀತಿಯಾಗಿ ಮಾಡ್ಕೊಬೋದು ಅಂತ ಹೇಳಿ ಮನೋಜ ಅಂತಾನೆ. ಅದಕ್ಕೆ ರೋಹಿಣಿ, ಮನೋಜ್ ನಿಮ್ಮ ಬರ್ತ್ಡೇ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಬೇಕು ಮನೋಜ್, ಹೋಗಿ ಬಟ್ಟೆ ಹಾಕೋ ಬನ್ನಿ ಅಂತ ಹೇಳಿ ಹೊಸ ಬಟ್ಟೆ ಕೊಡ್ತಾಳೆ. ಹೌದು, ನಿಮಗೆ ತುಂಬ ಸರ್ಪ್ರೈಸಸ್ ಕಾದಿದೆ, ಹೋಗಿ ಬೇಗ ಫ್ರೆಶ್ ಆಗಿ ರೆಡಿಯಾಗಿ ಬನ್ನಿ ಅಂತ ಹೇಳಿದಾಗ ಮನೋಜ, ಹೌದಾ ರೋಹಿಣಿ, ಏನೇನು ಸರ್ಪ್ರೈಸ್ ಇದೆ ಅಂದಾಗ, ಎಲ್ಲ ಈಗಲೇ ಹೇಳಿಬಿಟ್ರೆ ಹೇಗೆ ಮನೋಜ್, ಬನ್ನಿ ಅಂತ ಹೇಳಿ ಬಟ್ಟೆಯನ್ನು ಕೊಡ್ತಾಳೆ. ಸರಿ ಅಂತ ಹೇಳಿ ಮನೋಜ್ ಬಟ್ಟೆಯನ್ನು ಹಾಕ್ಕೊಂಡು ರೆಡಿಯಾಗಿ ಹಾಲ್ಗೆ ಬರ್ತಾನೆ. ಮನೆಯವರೆಲ್ಲ ವೆಯ್ಟ್ ಮಾಡ್ತಾ ಇರ್ತಾರೆ ಮನೋಜ್ಗೆ ವಿಶ್ ಮಾಡೋದಕ್ಕೆ, ಪ್ರತಿಯೊಬ್ಬರು ವಿಶ್ ಮಾಡ್ತಾರೆ. ಈ ಕಡೆ ರೋಹಿಣಿ ಮೀನಾಗೆ, ಮೀನಾ ಅವರೇ ದಯವಿಟ್ಟು ನಾನು ನಿಮಗೆ ಒಂದು ಲಿಸ್ಟ್ ಕೊಡ್ತೀನಿ, ಇವ್ರಿಗೆ ಇಷ್ಟ ಆಗೋ ತಿಂಡಿಗಳೆಲ್ಲ ಮಾಡಿಬಿಡಿ ಅಂತ ಹೇಳಿ ರೋಹಿಣಿ ಅಂತಾಳೆ. ಅದಕ್ಕೆ ಮೀನಾ ಒಂದೆರಡು ನಿಮಿಷ ಏನೂ ಮಾತಾಡ್ದಿರ ಸೈಲೆಂಟಾಗಿದ್ದು ಅದಾದಮೇಲೆ ಸರಿ ಇವತ್ತು ಒಂದು ದಿವಸ ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ಸುಮ್ಮನೆ ಆಗ್ತಾಳೆ. ಸೂರ್ಯ ಮತ್ತು ಮೀನಾ ಅವರು ಸಹ ವಿಶ್ ಮಾಡ್ತಾಳೆ. ಮೀನಾ ವಿಶ್ ಮಾಡಿದ್ದಕ್ಕೆ ನಾನು ಎಲ್ಲೋ ನೀನು ಹ್ಯಾಪಿ ಬರ್ತ್ಡೇ ಪೆಂಗೇಶ ಅಂತ ಹೇಳ್ಬಿಡ್ತೀಯ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿ ಮೀನಾ ಅಂದಾಗ ರೋಹಿಣಿಯವರು, ಮೀನಾ ಸೂರ್ಯ ಅವರೇ ದಯವಿಟ್ಟು ಆ ಥರ ಮಾತಾಡಬೇಡಿ, ಇವತ್ತು ಅವ್ರು ಬರ್ತಾರೆ, ಇವತ್ತಾದರೂ ರೇಗ್ಸೋದು ಕಮ್ಮಿ ಮಾಡಿ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಶಾಂತಿನೂ ಸಹ ದೇವಸ್ಥಾನದಿಂದ ಬಂದಿರ್ತಾಳೆ. ಮನೋಜ ಹ್ಯಾಪಿ ಬರ್ತ್ಡೇ ಕಣೋ ಅಂತ ಹೇಳಿ ಆ ಕುಂಕುಮ ಮತ್ತು ಹೂವನ್ನು ಇಡ್ತಾಳೆ. ದೇವರು ಒಳ್ಳೇದು ಮಾಡಲಿ ಮಗನೇ ನಿನಗೆ ಅಂತ ಹೇಳಿ ವಿಶ್ ಮಾಡ್ತಾಳೆ. ಈ ಕಡೆ ರಂಗನಾಥನು ಸಹ ಹ್ಯಾಪಿ ಬರ್ತ್ಡೇ ಕಂದ ಅಂತ ಹೇಳಿ ವಿಶ್ ಮಾಡ್ತಾರೆ. ಅದಾದಮೇಲೆ ರೋಹಿಣಿ ಒಂದು ಹೊಸ ಕಾರನ್ನು ಬುಕ್ ಮಾಡೋದಕ್ಕೆ ಅವರ ಫ್ರೆಂಡ್ ಅವರು ಮನೆಗೆ ಬರ್ತಾರೆ.
ಅವರು ಬಂದ ಮೇಲೆ ಇವ್ರು ನೀವು ಯಾವ ಶೋರೂಮಲ್ಲಿ ವರ್ಕ್ ಮಾಡ್ತಾಯಿದ್ರೆ ಅದೇ ಶೋರೂಮ್ ಅವ್ರನ್ನ ಕರೆಸಿದ್ದೀನಿ. ಮನೋಜ್, ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ನೀವು ಕಾರನ್ನು ಬುಕ್ ಮಾಡಿ ಅಂತ ಹೇಳಿ ಮನೋಜ ಅಂತಾನೆ. ರೋಹಿಣಿ ಅಂದಾಗ ಮನೋಜ ಓಕೆ ಅಂತ ಹೇಳಿ ವೈಟ್ ಕಾರನ್ನು ಬುಕ್ ಮಾಡ್ತಾನೆ. ವೈಟ್ ಕಾರ್ ನಿಮ್ಮ ಹತ್ರ ಆಲ್ರೆಡಿ ಇದೆಯಲ್ವಾ ಮನೋಜ್ ಅಂತ ಹೇಳಿ ಶ್ರುತಿ ಕೇಳ್ತಾಳೆ. ಅದಕ್ಕೆ ಮನೋಜ ಇಲ್ಲ, ನನಗೆ ಸೂರ್ಯ ಹತ್ರ ಇರೋ ಕ್ಯಾಬ್ ಕಾರ್ ಥರ ಕಾಣಿಸುತ್ತೆ, ಅದು ನನಗೆ ಅಫಿಷಿಯಲಾಗಿ ದೊಡ್ಡದಾಗಿ ಕಾಣಿಸ್ಬೇಕು, ಬಿಸ್ನೆಸ್ ಮ್ಯಾನ್ ಥರ ಕಾಣಿಸ್ಬೇಕು ಅಂತಂದಾಗ ಸೂರ್ಯ ಕೋಪ ಬರುತ್ತೆ. ಆಗ ಮೀನಾ ಸೈಡಲ್ಲಿ ಕರ್ಕೊಂಬಂದು ಸುಮ್ಮನಿರ್ರಿ ನೀವು ಆ ಥರ ಎಲ್ಲ ಮಾತಾಡಬೇಡ್ರಿ ಇವತ್ತೊಂದಿನ ಅಂತ ಹೇಳಿ ಸೂರ್ಯನ ಕನ್ವಿನ್ಸ್ ಮಾಡ್ತಾಳೆ ಮೀನಾ. ಅದಾದಮೇಲೆ ಕೇಕನ್ನು ತಗೊಬರ್ತಾರೆ. ಏನು ರೋಹಿಣಿ, ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಕೊಡ್ತಾ ಇದೆಯಾ ನನಗೆ ಅಂತ ಹೇಳಿ ಮನೋಜ ಅಂತಾನೆ. ಮನೆಯವರೆಲ್ಲ ಸೇರಿ ಕೇಕನ್ನು ಕಟ್ ಮಾಡಿ ಎಲ್ಲರೂ ಸಂಭ್ರಮಿಸ್ತಾರೆ. ಮನೋಜ ಎಲ್ರಿಗೂ ಕೇಕನ್ನು ಕಟ್ ಮಾಡಿ ತಿನ್ನಿಸ್ತಾನೆ. ಅದಾದಮೇಲೆ ರೋಹಿಣಿ, ನಾನು ಇದುವರೆಗೂ ನಾನು ಹುಟ್ಟಿದಾಗಿಂದ ಎಷ್ಟು ಚೆನ್ನಾಗಿ ಯಾರೂ ನನ್ನ ಬರ್ತ್ಡೇನ ಸೆಲೆಬ್ರೇಷನ್ ಮಾಡೇ ಇಲ್ಲ ನನಗೆ ಅಂತ ಹೇಳಿದಾಗ ಈ ಕಡೆ ಶಾಂತಿಗೆ ತುಂಬ ಫೀಲ್ ಆಗುತ್ತೆ ಮತ್ತು ರಂಗನಾಥ್ಗೂ ತುಂಬ ಬೇಜಾರಾಗುತ್ತೆ. ಈ ಕಡೆ ರಂಗನಾಥ್ ಮನೆಯವರಿಗೆಲ್ಲ ನಾಳೆ ಕೇಶವ ಮಗಳ ಮದುವೆ ಇದೆಯಲ್ವ, ಎಲ್ಲರೂ ರೆಡಿ ಆಗಬೇಕು, ಆದಷ್ಟು ಬೇಗ ರೆಡಿಯಾಗ್ರಿ, ಬೇಗ ಹೋಗಿ ಎಲ್ಲನೂ ರೆಡಿ ಮಾಡೋಣ ಅಂತ ಹೇಳಿ ಹೇಳಿದಾಗ, ಏನಕ್ಕೆ ಅಷ್ಟು ಬೇಗ ನಾವು ಹೋಗಿ ಏನು ಮಾಡಬೇಕು ಅಂದಾಗ, ನಾವು ಮನೆಯವರು ಕಣೋ, ಮುಂಚೆ ಹೋಗಿ ನಾವೆಲ್ಲ ತಯಾರಿ ಮಾಡ್ಕೊಬೇಕು ಅಂತ ಹೇಳಿ ರಂಗನಾಥ್ ಹೇಳ್ತಾನೆ. ಈ ಕಡೆ ಶಾಂತಿ ಅದೆಲ್ಲ ಆಗೋದಿಲ್ಲ, ಸಾಯಂಕಾಲವರೆಗೆ ಇದ್ಬಿಟ್ಟು ಬಂದುಬಿಡಬೇಕು, ನನಗೆ ದೇವಸ್ಥಾನದಲ್ಲಿ ಹರಕೆ ಒಂದಿದೆ ಅದನ್ನ ತೀರಿಸ್ಕೋಬೇಕು ಅಂತ ಹೇಳಿ ಶಾಂತಿ ಅಂತಾಳೆ. ಆಯಿತು ಕಣೆ, ಎಲ್ಲ ಮುಗಿದ್ಮೇಲೆ ಬರಲೇಬೇಕಲ್ವ, ಏನು ಅಲ್ಲೇ ಇದ್ಬಿಡ್ತೀರಾ ಅಂತ ಹೇಳಿ ರಂಗನಾಥ್ ಅಂತಾನೆ. ಈ ಕಡೆ ರವಿ ಶ್ರುತಿನೂ ಸಹ, ಮಾವ ನಮಗೆ ಡೇಟು ಗೊತ್ತಿರಲಿಲ್ಲ ಯಾವ ಡೇಟ್ ಅಂತೇಳಿ, ನಾವು ಆಲ್ರೆಡಿ ಒಂದು ರೆಸಾರ್ಟ್ ಬುಕ್ ಮಾಡಿಬಿಟ್ಟಿದ್ದೀರಿ, ನಾವು ಮದುವೆವರೆಗೂ ಇರ್ತೀರಿ, ಮದುವೆ ಆದಮೇಲೆ ನಾವು ಅಲ್ಲಿಂದ ಹೊರಡ್ತೀರಿ ಅಂತಂದಾಗ ಸರಿ ಅಂತ ಆಯಿತು ಅಂತೇಳಿ ರಂಗನಾಥ್ ಒಪ್ಕೊತಾನೆ. ಈ ಕಡೆ ಮನೋಜ ಸರಿ ನಾನು ಕೆಲಸಕ್ಕೆ ಹೊರಡ್ತೀನಿ, ಈಗ ನಾನು ಬರೋಷ್ಟ್ರಲ್ಲಿ ನನಗೆ ರೆಡಿಯಾಗಿರು, ನನಗೆ ಏನೇನು ಇಷ್ಟ ಅದೆಲ್ಲ ರೆಡಿ ಮಾಡಿಟ್ಟಿರು ರೋಹಿಣಿ ಅಂತೇಳಿ ಇಲ್ಲ ಅಲ್ಲಿಂದ ಹೊರಡ್ತಾನೆ. ಅದಾದಮೇಲೆ ರಾತ್ರಿ ತೊಗೊಳ್ರಿ ಹಾಲು ಅಂತ ಹೇಳಿ ಮೀನಾ ತಂದು ಕೊಡ್ತಾಳೆ ಸೂರ್ಯಗೆ. ಅಲ್ಲಿ ಇಕ್ಕಮ್ಮ ಅಂದಾಗ ಯಾಕೆ ಏನಾಯಿತು ಈ ರೀತಿ ಯೋಚನೆ ಮಾಡ್ಕೊಂಡು ಕೂತಿದ್ದೀರಾ ಅಂತ ಹೇಳಿ ಮೀನಾ ಕೇಳ್ತಾಳೆ. ಅಲ್ಲಮ್ಮ, ಓದಿರೋರಿಗೆ ತಲೆನೇ ಇರೋದಿಲ್ಲ, ಬರೀ ಸರ್ಟಿಫಿಕೇಟ್ ಅಷ್ಟೇ, ಅವ್ರ ತಲೆಯಲ್ಲಿ ಏನಂದರೆ ಏನೂ ಇರೋದೇ ಇಲ್ವಾ ಅಂತ ಹೇಳಿ ಸೂರ್ಯ ಅಂತಾನೆ. ನಾನು ಸಹ ಮೊದಲು ನಿಮ್ಮ ಅಣ್ಣ ತುಂಬ ಓದಿದ್ದಾರೆ, ತುಂಬ ಇಂಟೆಲಿಜೆಂಟ್ ಅಂದ್ಕೊಂಡಿದ್ದೆ, ಬಟ್ ಹೋಗ್ತಾ ಹೋಗ್ತಾನೆ ನಂಗೆ ಗೊತ್ತಾಗಿದ್ದು ನಿಮ್ಮ ಅಣ್ಣ ಇಷ್ಟೊಂದು ದಡ್ರು ಅಂತ ಹೇಳ್ಬಿಟ್ಟು ಅಂತೇಳಿ ಮೀನಾ ಅಂತಾಳೆ. ಅಲ್ಲ ಕಣೆ, ಓದಿದ್ದಾರೆ ಅಷ್ಟು ಮಾತ್ರ ಗೊತ್ತಾಗೋದಿಲ್ಲ, ಈ ಮೂಢನಂಬಿಕೆನೆಲ್ಲ ನಂಬ್ತಾರೆ, ಅದ್ಯಾರನ್ನೋ ಹೋಗಿ ಹೋಗಿ ಆ ಸ್ವಾಮೀಜಿಯವ್ರನ್ನ ಕರ್ಕೊಂಬಂದಿದ್ದಾರೆ, ಅವರು ಹೋಗಿ ದುಡ್ಡು ಎಲ್ಲಿದೆ ಅಂತ ಹೇಳ್ತಾರಾ ಅಂತ ಹೇಳಿ ಸೂರ್ಯ ಅಂತಾನೆ. ಹೌದು ರೀ, ನಾನು ಹಾಗೆ ಅಂದ್ಕೊಂಡೆ ಅಂತಂದಾಗ ಏನಾದರೂ ಮಾಡಿ ನಾವೇ ಕಂಡುಹಿಡಿಬೇಕು, ಇವನ್ನ ನಂಬ್ಕೊಂಡ್ರೆ ಸ್ವಾಮೀಜಿ ಅಥವಾ ಏಟುಗಳು ಅದು ಇದು ಇನ್ನೊಂದು ಮತ್ತೊಂದು ಮಾಡ್ಕೊಂಬರ್ತಾನೆ ಅಂತಂದಾಗ ಮೀನಾ ಮಾವ ಈ ವಿಚಾರಕ್ಕೆ ತಲೆ ಹಾಕ್ಬೇಡಿ ಅಂತ ಹೇಳಿದಾರಲ್ಲ ರೀ ಅಂತ ಅಂತಾಳೆ. ಅದಕ್ಕೆ ಸೂರ್ಯ ಈ ವಿಚಾರಕ್ಕೆ ತಲೆ ಹಾಕಿ ಅಂತ ಹೇಳಿಲ್ಲ ಅಲ್ವಾ ಅಂತ ಹೇಳಿ ಸೂರ್ಯ ಅಂತಾನೆ. ಏನಾದರೂ ಮಾಡಿ ನಾವು ಕಂಡುಹಿಡಿಲೇಬೇಕು. ದೇವಸ್ಥಾನದಲ್ಲಿ ದುಡ್ಡು ತೊಗೊಂಡಿರೋದು ವಿಡಿಯೋ ಹೇಗಿದ್ರು ನನ್ನ ಹತ್ರ ಇದೆಯಲ್ವಾ, ಅದು ನನ್ನ ಫ್ರೆಂಡ್ಸ್ ಗ್ರೂಪ್ಗೆಲ್ಲ ಸೆಂಡ್ ಮಾಡಿಬಿಡ್ತೀನಿ. ಮಾಡಿಬಿಟ್ಟು ಆ ಫೋಟೋಲಿರೋನು ಎಲ್ಲಾದರೂ ಸಿಕ್ಕರೆ ನನಗೊಂದು ಫೋನ್ ಮಾಡೋಕ್ಕೆ ಹೇಳ್ತೀನಿ. ಅದರಿಂದ ಖಂಡಿತವಾಗ್ಲೂ ಅವನು ಯಾವತ್ತಾದರೂ ಒಂದಿನ ಸಿಕ್ಕಾಕೊಂಡೇ ಸಿಕ್ಕಾಕೊಂತಾನೆ. ಅದು ಅಪ್ಪ ದುಡ್ಡು ಕಣೆ ಮೀನಾ, ಅಪ್ಪ ಅಷ್ಟು ಕಷ್ಟಪಟ್ಟಿರೋ ದುಡ್ಡು, ಆ ದುಡ್ಡು ಅಪ್ಪಗೆ ಮತ್ತೆ ಸೇರಿಸ್ಬೇಕು, ಅದರಿಂದ ನಾನು ಇಷ್ಟು ಕಷ್ಟಪಡ್ತಾ ಇದ್ದೀನಿ ಅಂತ ಹೇಳಿ ಅಂತಾರೆ. ಹ್ಞೂ ಸರಿ ರೀ ಮಾಡೋಣ ಅಂತ ಹೇಳಿ ಸೂರ್ಯ ಮೀನನ್ ಸಹ ಅನ್ಕೊತಾರೆ. ಈ ಕಡೆ ಕೇಶವ ಮಗಳ ಮದುವೆಗೆ ಎಲ್ಲರೂ ಹಾಜರಾಗ್ತಾರೆ. ರೆಡಿಯಾಗಿ ರೆಡಿಯಾಗಿ ಅಂತ ಎಷ್ಟು ಬಡ್ಕೊಂಡ್ರು ಎಷ್ಟು ಲೇಟ್ ಮಾಡಿಬಿಟ್ರಲ್ಲ ನೋಡಿ, ಎಷ್ಟಾಗೋಯ್ತು ಟೈಮು ಅಂತ ಹೇಳಿ ಅಂತಾರೆ. ಸರಿ ರೀ ಆಯಿತು ಬಂದ್ರಲ್ಲ ಸುಮ್ಮನಿರಿ ಅಂತ ಹೇಳಿ ಶಾಂತಿ ಅಂತಾಳೆ. ಈ ಕಡೆ ಸೂರ್ಯ ಅಪ್ಪ ನೀನು ಮಾತಾಡ್ಕೊಂಡು ಇರ್ತೀಯ ಇಲ್ಲ ಹೊರಡೋಣ ಒಳಗಡೆ ಅಂತ ಹೇಳಿ ಸೂರ್ಯನ ಅಂತಾನೆ. ಸರಿ ಬನ್ರಪ್ಪ ಹೋಗೋಣ ಒಳಗಡೆ ಅಂತ ಹೇಳಿ ಎಲ್ಲರೂ ಒಳಗಡೆ ಬರ್ತಾರೆ. ಈ ಕಡೆ ಹುಡುಗಿ ಬಂದಿರೋರ್ನೆಲ್ಲ ಗೆಸ್ಟ್ನೆಲ್ಲ ಇನ್ವೈಟ್ ಮಾಡ್ತಾ ಇರ್ತಾರೆ. ಆಮೇಲೆ ಹುಡುಗ ತಾಯಿ ಹುಡುಗಿನ ಫಸ್ಟು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಹೇಳಿದಾಗ ಖಂಡಿತವಾಗ್ಲೂ ಹೋಗೋದಾರಿ ದೇವಸ್ಥಾನ ಇದೆ ಹೋಗೋಣಮ್ಮ ಅಂತ ಹೇಳಿ ಅವ್ರ ಮಾವ ಅಂತಾರೆ. ಹುಡುಗಿ ತಂದೆಗೆ ನೋಡಿ ಈಗ ಎಲ್ಲ ಬರೋರಿಗೆಲ್ಲನೂ ಟಿಫನ್ ಏನಿದೆ ತಿನ್ನೋಕೆ ಹೇಳಿ, ಮಧ್ಯಾಹ್ನ ಊಟಕ್ಕೆ ಬೇರೆ ಮಾಡಿಸೋಣ ಅಂತ ಹೇಳಿ ಅಂತಾರೆ. ಅದಕ್ಕೆ ನೀವೆಲ್ಲ ತೊಂದರೆ ತಗೋತಾ ಇದ್ದೀರಾ, ಇರೋ ಪ್ರಕಾರ ನಾವು ಹುಡುಗಿ ಕಡೆಯವ್ರು ಇದೆಲ್ಲ ನೋಡ್ಕೊಬೇಕು ಅಂತ ಅಂದಾಗ, ಇರಲಿ ಬಿಡ್ರಿ, ಸೋದ್ರ ಮಾವನಾಗಿ ಅಷ್ಟು ಮಾಡೋಕ್ಕಾಗೋದಿಲ್ವಾ, ಅದೆಲ್ಲ ಜವಾಬ್ದಾರಿ ನನಗೆ ಬಿಟ್ಟಿದ್ದು, ನಾನು ಅದನ್ನೆಲ್ಲ ನೋಡ್ಕೊತೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಈ ಕಡೆ ಹುಡುಗ ಮಾವ ಅಂತಾನೆ. ಅದಾದಮೇಲೆ ಸರಿ ಅಂತ ಹೇಳಿ ಅವರು ಸಹ ಸುಮ್ಮನಿರ್ತಾರೆ. ಈ ಕಡೆ ರಂಗನಾಥ್ ಫ್ಯಾಮಿಲಿ ಬರೋಷ್ಟರಲ್ಲಿ ಇವ್ರ ಕಿಚನಲ್ಲಿ ಏನೋ ಕೆಲಸ ಇದೆ ಅಂತ ಹೇಳಿ ನೋಡ್ಕೊಳ್ಳೋಕ್ಕೆ ಹೊರಡ್ಬಿಡ್ತಾರೆ. ಈ ಕಡೆ ರಂಗನಾಥ್ ಏನಪ್ಪ ಇಷ್ಟು ಲೇಟಾಗ ನೀನು ಬರೋದು ಕೇಶವ ಅಂತಂದಾಗ, ಏನಪ್ಪ ಮಾಡೋದು ಟೈಮ್ ಆಗೋಯ್ತು ಅಂತ ಹೇಳಿ ಕೇಶವ ಅಂತಾನೆ. ಈ ಕಡೆ ಕೇಶವ ಫ್ರೆಂಡು ಇದೆಲ್ಲ ನಡೆಯೋದಕ್ಕೆ ಸೂರ್ಯ ಮತ್ತು ಮೀನಾನೇ ಕಾರಣ, ಅವರಿಲ್ಲ ಅಂದರೆ ಈ ಮದುವೆ ನಡೀತಾನೆ ಇರಲಿಲ್ಲ, ನನ್ನ ಮಗಳನ್ನ ತಪ್ಪಾಗಿ ತಿಳ್ಕೊಂಬಿಟ್ಟಿದ್ರಿ, ಎರಡು ಮನೆ ಕಡೆನೂ ಒಪ್ಪಿಸಿ ಈ ಮದುವೆ ಮಾಡಿಸಿದ್ದು ಇವರಿಬ್ಬರು, ಇದೆಲ್ಲ ಅವ್ರಿಗೆ ಹೋಗಬೇಕು ಅಂತ ಹೇಳಿ ಅಂತಾರೆ. ಅದಕ್ಕೆ ರಂಗನಾಥ್ ಹೌದು ಅವ್ರಿಗೆಲ್ಲ ಇರೋ ಒಳ್ಳೆ ಮನಸ್ಸು ಆ ಥರ ಅಂತ ಹೇಳಿ ರಂಗನಾಥ್ ಸಹ ಅಂತಾನೆ. ಈ ಕಡೆ ಅವ್ರನ್ನ ಹೊಗಳ್ತಾ ಇದ್ದರೆ ಶಾಂತಿಗೆ ಹೊಟ್ಟೆ ಉರಿ ಸ್ಟಾರ್ಟ್ ಆಗಿಬಿಡುತ್ತೆ. ಇವ್ರೇನ್ರಿ ಮದುವೆ ಮುಗಿಯೋವರೆಗೂ ಅವ್ರನ್ನ ಬರೀ ಹೊಗಳ್ಕೊಂಡಿರೋದೇ ಆಗೋಯ್ತು ಕೆಲಸ ಅಂತೇಳಿ ಅಂದಾಗ, ನಿನ್ನ ಕೈಲಿ ಕೇಳಿಸ್ಕೊಳಕ್ಕಾಗಿಲ್ಲ ಅಂದರೆ ಕಿವಿ ಮುಚ್ಕೋ, ಮೂಗೇನಾದರೂ ಮುಚ್ಕೊಂಡು ಇಚ್ಕೊಂಬಿಡಿ ಅಪ್ಪಿ ತಪ್ಪಿ ಅಂತ ಹೇಳಿ ರೇಗಿಸ್ತಾನೆ. ಈ ಕಡೆ ಶಾಂತಿನೂ ಸಹ ರೀ ಸುಮ್ಮನಿರೋಕ್ಕಾಗಲ್ವಲ್ಲ ನಿಮ್ಮ ಕೈಯಲ್ಲಿ, ನಾನು ಅಂದಿರೋ ನಿಮಗೇನು ಸಮಾಧಾನನೇ ಆಗಲ್ಲ ಅಂತ ಹೇಳಿ ಶಾಂತಿ ಅಂತ ಇರ್ತಾಳೆ. ಈ ಕಡೆ ರೋಹಿಣಿ ಹುಡುಗಿ ರೂಮ್ ಎಲ್ಲಿದೆ ಅಂಕಲ್, ನಾನು ಮೇಕಪ್ ಮಾಡಬೇಕು ಅಂತ ಅಂದಾಗ ಸರಿ ಅಂತ ರಂಗನಾಥ್ ಫ್ರೆಂಡು ಅಮ್ಮ ಅವ್ರನ್ನ ಕರ್ಕೊಂಡೋಗಿ ಹುಡುಗಿ ರೂಮನ್ನು ಭವಾನಿ ರೂಮನ್ನು ತೋರಿಸಿ ಅಂತ ಹೇಳಿ ಕಳಿಸ್ತಾರೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಮುಂದಿನ ಎಪಿಸೋಡಲ್ಲಿ ರೋಹಿಣಿ ಮಾವ ಅಂತ ಹೇಳ್ಕೊಂಬಂದಿರೋರು ಸಿಕ್ಕಾಕೊಂತಾರ ಇಲ್ವಾ ಅನ್ನೋದೇ ಒಂದು ಟ್ವಿಸ್ಟು. ನೆಕ್ಸ್ಟ್ ಎಪಿಸೋಡಲ್ಲಿ ನಾಳೆ ಎಪಿಸೋಡನ್ನು ಅಪ್ಲೋಡ್ ಮಾಡ್ತೀನಿ. ಆದಷ್ಟು ನನ್ನ ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.